ಅಮರನಾರಾಯಣ ಸ್ವಾಮಿ ತಾತಯ್ಯನವರ ಆಶೀರ್ವಾದದೊಂದಿಗೆ ಏನಿವತ್ತು ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಪ್ರತಿ ವರ್ಷ ಕೂಡ ಸರ್ಕಾರದ ಕಾಯ್ದೆ ಅನ್ವಯ ಸೆಪ್ಟೆಂಬರ್ ತಿಂಗಳಲ್ಲಿ ಇಡೀ ರಾಜ್ಯದ ಪ್ರಾಥಮಿಕ ಸಹಕಾರ ಸಂಘಗಳಿಂದ ಅಪೆಕ್ಸ್ ವರೆಗೂ ಕೂಡ ಸರ್ಕಾರದ ನಿಯಮಗಳ ಪ್ರಕಾರ ನಡೆಸಬೇಕಾಗ್ತದೆ. ಅದೇ ರೀತಿ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಈ ಒಂದು ಸಂಘದ ಈ ವರ್ಷದ ಆರ್ಥಿಕ ವಹಿವಾಟಿನ ಬಗ್ಗೆ ಈಗಾಗಲೇ ಮಂಡನೆ ಮಾಡಲಾಗಿದೆ. ಏನು ವರ್ಷದ ಆಡಿಟ್ ಅನ್ನ ಏನು ಪ್ರತಿ ಸಂಘದಲ್ಲೂ ಕೂಡ ತನ್ನದೇ ಆದಂತಹ ಒಂದು ಕಾರ್ಯಕಾರಿ ಮಂಡಳಿಯನ್ನ ಎಲ್ಲ ಪ್ರಾಥಮಿಕ ಸಹಕಾರ ಸಂಘಗಳು ಹೊಂದಿರ್ತವೆ. ಆ ಒಂದು ಆಡಳಿತ ಮಂಡಳಿಯ ಸಭೆಯ ಉದ್ದೇಶ ಏನು ಅಂದ್ರೆ, ಹನ್ನೆರಡು ತಿಂಗಳ ಕಾಲ ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಕಾಯ್ದೆಗಳ ಅನ್ವಯ ಆಡಳಿತ ಮಂಡಳಿ ಎರಡು ತಿಂಗಳಿಗೆ ಒಂದ್ಸತಿ ಸಂಘದ ಪ್ರತಿ ಮೀಟಿಂಗ್ ಅನ್ನು ಕೂಡ ಬಹಳ ಜವಾಬ್ದಾರಿಯಿಂದ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಏನು ಎರಡು ತಿಂಗಳು ಒಂದ್ಸತಿ ತಮ್ಮ ಸಂಘದ ಆರ್ಥಿಕ ವಹಿವಾಟಿನ ಬಗ್ಗೆ, ಲಾಭ ನಷ್ಟದ ಬಗ್ಗೆ ತಾವೆಲ್ಲ ಏನು ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಅದನ್ನ ಮಾಡಿಸ್ಕೊಡ್ತಾರೋ, ಮತ್ತೆ ಸಂಘದ ವಿಶೇಷವಾಗಿ ಆಡಳಿತ ಮಂಡಳಿಗೆ ಬೇಕಾಗಿರ್ತಕ್ಕಂಥ ಮತ್ತೆ ರೈತರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು, ಮತ್ತೆ ಗುಣಮಟ್ಟದ ಹಾಲು, ಮತ್ತೆ ಸಂಘ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯನ್ನ ವಹಿವಾಟವನ್ನ ಸಂಘದ ನಿರ್ದೇಶನ ಮಾಡ್ತಾರೆ. ಆದ್ರೂ ಕೂಡ ಸರ್ಕಾರ ಈ ಒಂದು ದಿವಸ ಏನು ನಮ್ಮ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಯಾರು ಹಾಲಾಗ್ತಕ್ಕಂಥ ನಮ್ಮ ಹಾಲು ಉತ್ಪಾದಕರು ಮತ್ತೆ ಸಂಬಂಧಪಟ್ಟ ನಮ್ಮ ಷೇರುದಾರರು ಈ ಸಭೆಯಲ್ಲಿ ಭಾಗವಹಿಸಬಹುದು ಅಂತ ಒಂದು ಕಾನೂನಿನ ಅಡಿಯಲ್ಲಿ ಇವತ್ತು ಅದು ಪ್ರತಿ ವರ್ಷ ಕೂಡ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಯಾರು ಇವತ್ತು ತಾವೆಲ್ಲ ಸರ್ವ ಸದಸ್ಯರಿದ್ದೀರೋ, ಈಗಾಗಲೇ ನಿಮ್ಮ ಸಂಘದ ವರ್ಷದ ವಹಿವಾಟನ್ನ ಈಗಾಗಲೇ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಅದ್ರ ಪ್ರಕಾರ ಬಹುಶಃ ನನ್ಗೆ ಏನು ಅಂದ್ರೆ ಮೆಚ್ಚುಗೆ, ಇಡೀ ತಾಲೂಕಲ್ಲಿ ನಾನು ಎಲ್ಲೇ ಹೋದ್ರು ಕೂಡ ಕೈವಾರ ಹಾಲು ಸಹಕಾರ ಸಂಘವನ್ನು ಮಾದರಿಯಾಗಿ ತಗೊಂತೀನಿ ನಾನು. ಕಾರಣ ಇಷ್ಟೇ, ಬಹುಶಃ ಹಿಂದೆ national national dairy development board ಅವರು ಕೋಲಾರ ಹಾಲು ಒಕ್ಕೂಟವನ್ನು ಮಾಡಿ ತಗೊಂಡಿದ್ರು. ಆದ್ರೆ ನಾನು ಅದೇ ರೀತಿ ಇವತ್ತು ಕೈವಾರ ಹಾಲು ಸಹಕಾರವನ್ನು ಮಾಡಲ್ ಆಗಿ ತಗೊಂಡಿದ್ದೆ. ಎಲ್ಲೇ ಹೋದ್ರು ಕೂಡ ನಾನು ಅದನ್ನ ಪ್ರತಿ ಸಂಘದಲ್ಲಿ ಕೂಡ ಭಾಷಣ ಮಾಡುವಾಗ ನಾನು ಹೇಳ್ತೀನಿ. ಕಾರಣ ಏನಂದ್ರೆ, ಇದು ಹೊಗಳಿಕೆ ಅಲ್ಲ ಅಥವಾ ಬೇರೆ ಏನಲ್ಲ. ಯಾವುದೇ ಒಂದು ಆಡಳಿತ ಮಂಡಳಿ ಇರ್ಬೋದು, ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರ್ಬೋದು, ಆದ್ರೆ ಅಲ್ಲಿ ನಡೆಸ್ತಕ್ಕಂಥ ಮಂಡಳಿಯ ಒಂದು ತೀರ್ಮಾನಗಳು, ರೈತರ ಪರವಾಗಿ ತಗೊಳ್ತಕ್ಕಂಥ ನಿರ್ಣಯಗಳು, ಮತ್ತೆ ಏನು ವ್ಯವಸ್ಥಿತವಾಗಿ ರೈತರಿಗೆ ಕೊಡ್ತಕ್ಕಂಥ ಲಾಭ ನಷ್ಟ, ಮತ್ತೆ ಒಳ್ಳೆ ಗುಣಮಟ್ಟದ ಹಾಲು, ಮತ್ತೆ ರೇಟ್. ಇವತ್ತಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಬಹುಶಃ ನಿಮ್ಗೆಲ್ಲ ಗೊತ್ತು, ಎಲ್ಲ ತಾಯಿಗಳಿಗೆ ಹಿಂದೆ ಎಂತ ಹಾಲು ಬೇಕಾದ್ರೂ ತಗೊಳ್ತಾ ಇದ್ರು.
ಹಾಲಿಗಿಂತ ನೀರೇ ಜಾಸ್ತಿ ಇತ್ತು. ಈಗ ಹಂಗಲ್ಲ, ಹಾಲು ಜಾಸ್ತಿ ಇರ್ಬೇಕು, ಇಪ್ಪತ್ತೆಂಟೂವರೆ ಡಿಗ್ರಿ ಬರ್ಬೇಕು, ಫ್ಯಾಟ್ ಬರ್ಬೇಕು. ಫ್ಯಾಟಿನ ನಿರ್ಧಾರದ ಮೇಲೆ ಅಂದ್ರೆ ಇಪ್ಪತ್ತೆಂಟೂವರೆ ಡಿಗ್ರಿ ತ್ರೀ ಪಾಯಿಂಟ್ ಫೈವ್ ಫ್ಯಾಟಿನ ವ್ಯವಸ್ಥೆಯಲ್ಲಿ ಮೂವತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಏನು ಪರ್ ಲೀಟರ್ ಕೊಡ್ತೀವೋ ಅದನ್ನು ಇಂಪಾರ್ಟೆಂಟ್. ಈಗ
ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳು ಮತ್ತೆ ಹಾಲುತ್ಪಾದನೆಯಲ್ಲಿ ಹಂತ ಹಂತವಾಗಿ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ರೈತರಿಗೆ ಯಾವ ರೀತಿ ನಾವು ಇವತ್ತು ನಮಗೆ ಸಹಕಾರ ಸಂಘಗಳು ರೈತರ ಪರವಾಗಿದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಒಂದು ಶಕ್ತಿಯನ್ನು ಇವತ್ತು ನಮ್ಮ ತಂತ್ರಜ್ಞಾನ ಮತ್ತೆ ಇವತ್ತು ನಮ್ಮ ಸರ್ಕಾರಗಳು ಕೊಟ್ಟಿದೆ. ಯಾರು ಕೂಡ ಇವತ್ತು ಮೂವತ್ತೇಳು ಮೂವತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಕೇಳೋದಿಲ್ಲ. ನನ್ನ ಹಾಲಿನ ಗುಣಮಟ್ಟವನ್ನ ಆಧಾರದ ಮೇಲೆ ನೀವು ರೇಟನ್ನು ಕೊಡಿ ಅಂತ ಪ್ರಶ್ನೆ ಮಾಡ್ತಕ್ಕ ಒಂದು ಅಧಿಕಾರ ಇವತ್ತು ರೈತರಿಗೆ ಸಿಕ್ಕಿದೆ. ಅದೊಂದು ದೊಡ್ಡ
ಸಂತೋಷ. ಆ ಪ್ರಶ್ನೆ ಆಗ್ಲೇಬೇಕು. ಪ್ರತಿ ಗ್ರಾಮದಲ್ಲೂ ಕೂಡ ಆ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ಬಂದ್ರೆ ಆ ಒಂದು ಆ ಸಹಕಾರ ಸಂಘ ಮತ್ತೆ ರೈತರು ಬಹಳ ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ನಿಮ್ ಗ್ರಾಮದಲ್ಲೂ ಅಷ್ಟೇ, ಇವತ್ತು ಬಹುಶಃ ಇಡೀ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಆನ್ಲೈನ್ ಏನಾದ್ರು ಮಾಡಿದ್ರೆ ಅದು ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘ. ಯಾರು ಇವತ್ತು ಅದನ್ನ ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡ್ತಾರೋ ಆ ಗುಣಮಟ್ಟದ ಆಧಾರದ ಮೇಲೆ ಇವತ್ತು ರೇಟ್ ಕೊಡ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತು. ಅದನ್ನು ಇವತ್ತು ಮೊಬೈಲ್ ಮುಖಾಂತರ ಕೂಡ ತಿಳ್ಕೋಬಹುದು. ಮೊಬೈಲ್ ನಂಬರ್ ನೀವು ನಿಮ್ಮ ಹಾಲು ಉತ್ಪಾದಕ ಹಾಲು ಯಾರು ಹಾಕ್ತಾರೋ ನೀವು ನಂಬರ್ ಅದನ್ನ ಆಡ್ ಮಾಡ್ಕೊಂಡ್ಬಿಟ್ರೆ ನೀವು ಇವತ್ತು ಎಷ್ಟು ಲೀಟರ್ ಹಾಲು ಹಾಕಿದ್ದೀರಾ, ನಿಮ್ಮ ಹಾಲಿನ ಗುಣಮಟ್ಟ ಎಷ್ಟು, ನಿಮ್ಮ ಡಿಗ್ರಿ ಎಷ್ಟು, ಎಷ್ಟು ರೇಟ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಿಮ್ಗೆ ಅವತ್ತು ಇತ್ತು ಅಮೌಂಟ್ ಎಷ್ಟು ಬಂದಿದೆ ಅಂತ ಕೂಡ ಗೊತ್ತಾಗ್ಬಿಡ್ತದೆ. ಅದನ್ನು ಬಹುಶಃ ಅನುಭವ ಈ ಸಂಘದಲ್ಲೂ ಕೂಡ ಈಗಾಗಲೇ ಇದೆ. ನಿಮ್ಗೆ ಮೆಸೇಜ್ ಬರ್ತದೆ, ನೀವು ಹಾಲು ತಕ್ಷಣ ನಿಮ್ಗೆ ಮೆಸೇಜ್ ಬರ್ತದೆ. ಅಲ್ಲಿ ಕೇಳ್ಬೋದು, ನಮ್ದು ಇವತ್ತು ಒಂದ್ ಲೀಟರ್ ಹಾಲು ಹಾಕ್ತಕ್ಕಂಥವ್ರು ಕೂಡ ಇವತ್ತು ಎಮ್ಮೆ ಹಾಲು ಹಾಕ್ತಕ್ಕಂಥವ್ರಿಗೆ ನಲವತ್ತೆರಡು ರೂಪಾಯಿ ನಲವತ್ಮೂರು ರೂಪಾಯಿ ರೇಟ್ ತಗೊಂತಾ ಇದೆ. ಅಂದ್ರೆ ಫ್ಯಾಟ್ ಆಧಾರದ ಮೇಲೆ ಇದು ಬದಲಾವಣೆ ಆಗ್ಲೇಬೇಕು. ಬದಲಾವಣೆ ಆಗದೆ ಇದ್ರೆ ಎಲ್ಲೋ ಒಂದ್ ಕಡೆ ರೈತರು ಇವತ್ತು ನಷ್ಟ ಅನುಭವಿಸ್ತಾರೆ, ಮತ್ತೆ ಕೆಲವೊಂದ್ ಕಡೆ ಅದ್ರ ಬೇರೆ ರೀತಿಯಾದಂತಹ ದುರುಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಅದರಿಂದ ನಾವು ಯಾಕಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಬಹಳ ತಿಳುವಳಿಕೆಸ್ಥರು, ಎಲ್ಲರೂ ಕೂಡ ಅದನ್ನ ಪ್ರಶ್ನೆ ಕೇಳ್ತಕ್ಕಂಥ ಶಕ್ತಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ವಿಶೇಷ ಕೈವಾರ ಗ್ರಾಮದಲ್ಲಿ ಬಹಳ ಹುಷಾರು. ಎಲ್ಲರೂ ಕೂಡ ರೈತರು ಅವ್ರಿಗೆ ಸಂಬಂಧಪಟ್ಟ ಹಾಲು ಉತ್ಪಾದನೆಯಲ್ಲಿ ಯಾವ ರೀತಿ ನಮಗೆ ಇವತ್ತು ಒಕ್ಕೂಟದಿಂದ ಸೌಲಭ್ಯ ಸಿಗ್ತಿದೆ, ಪ್ರಾಥಮಿಕ ಸಹಕಾರ ಸಂಘದಿಂದ ಸೌಲಭ್ಯ ಸಿಗ್ತಿದೆ ಅಂತ ನನ್ನನ್ನು ಕೂಡ ಪ್ರತಿಯೊಬ್ಬರು ಕೂಡ ಫೋನ್ ಮುಖಾಂತರ ಸಂಪರ್ಕ ಮಾಡ್ತಿರ್ತಾರೆ. ಈಗ ಯಾಕೆ ನಮ್ಗೆ ಫೀಡ್ ಬರ್ಲಿಲ್ಲ, ಯಾಕೆ ನಮ್ಗೆ ಇನ್ಶೂರೆನ್ಸ್ ಬರ್ಲಿಲ್ಲ, ಯಾಕೆ ನಮ್ಗೆ ಮ್ಯಾಟ್ ಕೊಡ್ಲಿಲ್ಲ, ಯಾಕೆ ನಮ್ಗೆ ಚಾಪ್ ಕಟ್ಟರ್ ಕೊಡ್ಲಿಲ್ಲ, ಮಿಲ್ಕಿಂಗ್ ಮಿಷಿನ್ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ತಾರೆ. പക്ഷേ ಈ ಪ್ರಶ್ನೆ ಎಲ್ಲರೂ ಕೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ಒಕ್ಕೂಟ ನಿಮ್ ಜೊತೆಯಲ್ಲಿ ಇರೋದ್ರಿಂದ, ಒಕ್ಕೂಟ ನಿಮ್ಮ ಹತ್ರ ಹಾಲು ಖರೀದಿ ಮಾಡೋದ್ರಿಂದ, ಮತ್ತೆ ಇಡೀ ಒಕ್ಕೂಟಕ್ಕೆ ಸಂಬಂಧಪಟ್ಟ ಒಬ್ಬ ನಿರ್ದೇಶಕನಿಗೆ ಅಧಿಕಾರ ಕೊಟ್ಟ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಆ ಪ್ರಶ್ನೆ ಆಗ್ಲೇಬೇಕು. ಆಗ್ಲೇ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಒಕ್ಕೂಟಗಳು ಕೂಡ ಬಲಿಷ್ಠವಾಗಿ ಬೆಳೆಯೋದಕ್ಕೆ ಆ ಪ್ರಶ್ನೆ ಆಗ್ಲೇಬೇಕು. ಮತ್ತೆ ಯಾರು ಕೂಡ ಅಧಿಕಾರ ನಡೆಸ್ತಾರೆ ಅವರು ಕೂಡ ಒಂದು ಭಯ ಭಕ್ತಿ ಅಂತ ರೈತರ ಪರವಾಗಿ.
ಅವರ ಕಷ್ಟ ಸುಖಗಳನ್ನ ಮನವರಿಕೆ ಮಾಡ್ತಕ್ಕಂಥ ಶಕ್ತಿ ಕೂಡ ಅವಾಗ ಆ ಒಂದು ಸಂಘಕ್ಕೆ ಜವಾಬ್ದಾರಿ ಬರ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೆಲವೊಂದು ಶಕ್ತಿ ಕೆಲವೊಂದು ನಿಮ್ಗೂ ಕೂಡ ಡಿಮ್ಯಾಂಡ್ ಇದೆ. ಕಾರಣ ಇವತ್ತು ನಮಗೆ ಇನ್ ಟೈಮ್ ಮ್ಯಾಟ್ ಕೊಡ್ಲಿಲ್ಲ, ನೀವು in time milking machine milking machine ಕೊಡ್ಲಿಲ್ಲ, ಇನ್ ಟೈಮ್ ನಮ್ಗೆ ಚಾಪ್ ಕಟ್ಟರ್ ಕೊಡ್ಲಿಲ್ಲ, ಇನ್ ಟೈಮ್ ನಮಗೆ ಸಬ್ಸಿಡಿ ಕೊಡ್ಲಿಲ್ಲ ಅಂತ ಕೇಳ್ತಾ ಇದ್ದೀರಾ. ಕಾರಣ ಒಂದಿಷ್ಟೇ, ನಾನು ಇವತ್ತು ಕೂಡ ನಿಮ್ಮನ್ನ ಕ್ಷಮೆ ಕೇಳಬೇಕಾಗ್ತದೆ. ಏನು ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ಸುಮಾರು ಒಂದು ಕಾಲು ವರ್ಷದಿಂದ ಇವತ್ತು ಆಡಳಿತ ಮಂಡಳಿ ಇಲ್ಲ. ಬಹುಶಃ ಒಂದೂವರೆ ವರ್ಷದಿಂದ ನಾವು ಮ್ಯಾಟ್ ಕೊಟ್ಟಿದ್ವಿ ಅಷ್ಟೇ. ನಿಮ್ಮ ಗ್ರಾಮಕ್ಕೂ ಕೂಡ ಆಗ ಒಂದು ಎಪ್ಪತ್ತೈದರಿಂದ ನೂರು ಮ್ಯಾಟ್ ಕೊಟ್ಟಿದ್ವಿ. ಆಗ ಇವತ್ತು ಗೌರಿಬಿದನೂರು ನಗರಕ್ಕೆ ಹೊಂದ್ಕೊಂಡಿರೋದ್ರಿಂದ ಅದು ಕೂಡ ಸ್ವಲ್ಪ ಕೈಗಾರಿಕರಣ ಆಗುತ್ತೆ, ಅದು ಕೂಡ ಹಾಲು ಉತ್ಪಾದನೆ ಜಾಸ್ತಿ ಕಮ್ಮಿ ಆಗಿದೆ. ವಿಶೇಷವಾಗಿ ಈ ಭಾಗದ ರೈತರಿಗೆ ನಾವು ಇವತ್ತು ಕೃತಜ್ಞತರಾಗಬೇಕು, ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಈ ತಾಲೂಕು ಇವತ್ತು ಶಿಡ್ಲಘಟ್ಟ ತಾಲೂಕು ಬಿಟ್ಟು ಅಲ್ಲಿ ಜಾಸ್ತಿ ಇತ್ತು ಹಾಲು. ನಮ್ಮ ತಾಲೂಕಲ್ಲಿ ಇವತ್ತು ಒಂದು ಲಕ್ಷ ನಲವತ್ತೈದು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನು ಇವತ್ತು ರೈತರು ಒಕ್ಕೂಟಕ್ಕೆ ತಾವು ಕೊಟ್ಟಿದ್ದೀರಾ. ಇದು ಸಾಕು. ಮುಂದಿನ ದಿವಸಗಳಲ್ಲಿ ಒಂದು ಒಕ್ಕೂಟ ಬೆಳಿಬೇಕಾದ್ರೆ ಎಂಟು ಲಕ್ಷದಿಂದ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನು ನಾವೆಲ್ಲ ಕೊಟ್ಟರೆ ಅದಕ್ಕೆ ಸರಿದೂಗಿಸ್ಕೊಳ್ಳಿಕ್ಕೆ ಸಚಿವರ ಕನಸೇನಿದೆ, ಜೀರೋ ಪರ್ಸೆಂಟ್ ಅಲ್ಲಿ ಒಂದು ಲಕ್ಷ ರೂಪಾಯಿವರೆಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ ಇಂದ ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ವಿ ಎಸ್ ಎಸ್ ಮತ್ತೆ S S S F C S ಸೊಸೈಟಿಗಳ ಮುಖಾಂತರ ಅದನ್ನ ಸಾಲ ಕೊಡಿಸ್ಬೇಕು, ಹಾಲು ಉತ್ಪಾದನೆ ಜಾಸ್ತಿ ಮಾಡಿಸ್ಬೇಕು. ಅವ್ರು ಏನು ಹಾಲು ಉತ್ಪಾದನೆ ಜೀರೋ ಪರ್ಸೆಂಟ್ ಅಂತ ತಗೊಳ್ತಾರ, ಮರುಪಾವತಿ ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಈಸಿ ಆಗ್ತದೆ. ಅದು ಯಾರು ಸೊಸೈಟಿಯಿಂದ ಹಣ ಅಲ್ಲಿಂದ ಅದನ್ನ ಬಟವಾಡೆ ಮಾಡ್ಲಿಕ್ಕೆ ಸಾಧ್ಯ, ಟ್ರೈಪಾರ್ಟಿ ಮಾಡ್ಕೊಂಡು ಅಂದ್ರೆ ಇವತ್ತು ಆಗಲೇ ಏನು ವ್ಯವಸ್ಥಾಪಕ ಹೇಳ್ತಿದ್ರು ತಗೊಂಡ್ಮೇಲೆ ಕಟ್ಟಲ್ಲ ಅಂತ, ಆದ್ರೆ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಇದೆ. ಟ್ರೈಪಾರ್ಟಿ ಅಗ್ರಿಮೆಂಟ್ ಅಂದ್ರೆ ಒಂದು ಸಂಘ ನಿಮ್ಮ ಆರ್ಥಿಕ ಹೊಣೆಗಾರರಾಗೋದಿಲ್ಲ. ಆದ್ರೆ ಯಾರು ಉತ್ಪಾದಕರು ಸಹ ಅದನ್ನ ಸಾಲ ತಗೊಳ್ತಾರೋ ಅವ್ರ ಮನೆಯ ಒಂದು ಆಧಾರ ಅಥವಾ ಜಮೀನಿದ್ರೆ ಒಂದ್ ಗುಂಟೆ ಐದು ಗುಂಟೆ ಜಮೀನಿದ್ರೆ ಆಧಾರ ಟ್ರೈಪಾರ್ಟಿ ಮಾಡ್ಕೊಂಡ್ರೆ ಅದು ನಿಜವಾಗ್ಲೂ ಅವರು ಸಾಲ ಕೊಡ್ತಾರೆ, ಇದು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಸಿಂಪಲ್ ಮಾಡಿ ಮಾಡ್ಕೊಟ್ಬಿಟ್ರೆ ಅದರ ಸಾಲ ತೀರ್ಸಕ್ಕೆ ಭಯ ಭಕ್ತಿ ಬರ್ತದೆ. ಇದನ್ನ ಮಾಡಬೇಕು ಅಂತ ಕೂಡ ನಾವು ಇವತ್ತು ಡಿ ಸಿ ಬ್ಯಾಂಕ್ ಅವರ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ್ಮೇಲೆ ನಾವು ಅದನ್ನ ಪ್ರಸ್ತಾಪ ಮಾಡಬೇಕಾಗ್ತದೆ. ಮತ್ತೆ ಸಂಬಂಧಪಟ್ಟ ಯಾರು ಅಧ್ಯಕ್ಷರಾಗ್ತದೋ ಸಚಿವರು ಇರ್ತಾರೆ ಅವ್ರ ಗಮನಕ್ಕೆ ನಾವು ಕೂಡ ಟ್ರೈಪಾರ್ಟಿ ಅಗ್ರಿಮೆಂಟ್ ಮೇಲೆ ರೈತರಿಗೆ ತಾವು ಇದನ್ನು ಕೊಡಬೇಕು, ರೈತರನ್ನ ಈ ಒಂದು ಆರ್ಥಿಕವಾಗಿ ಬಳಸಬೇಕು, ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕು. ಎಂಟರಿಂದ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆದ್ರೆ ಏನ್ ಇವತ್ತು ನಾವು ಕನಸ್ಕೊಂಡಿದೀವೋ ನಾವು ಸಪರೇಟ್ ಆಗ್ಬೇಕು ಅಂತ ಏನ್ ಇವತ್ತು ಚಿಮುಲ್ ಅಂತ ಆಗಿದೆ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆಗಿದೆಯೋ ಅದನ್ನ ಆರ್ಥಿಕವಾಗಿ ಬಳಸಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ತಾವು ಏನ್ ಇವತ್ತು ಸಬ್ಸಿಡಿ ಸಿಗ್ತಕ್ಕಂಥ ಮ್ಯಾಟ್ಸ್ ಇರ್ಬೋದು, ಇವತ್ತು ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಚಾಪ್ ಕಟರ್ ಇರ್ಬೋದು, ಎಲ್ಲ ಕೂಡ ಇವತ್ತು ಸುಮಾರು ಒಕ್ಕೂಟದ ಈ ಒಂದು ಡಿಸೆಂಬರ್ ಅಲ್ಲಿ ಎಲೆಕ್ಷನ್ ಬರ್ಬೋದು. ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಅಲ್ಲಿ ಕೂಡ ಈ ತರ ಸರ್ವಸದಸ್ಯರ ಸಾಮಾನ್ಯ ಸಭೆ ಇದೆ. ಅದಾದ್ಮೇಲೆ ಸುಮಾರು ಎರಡು ಮೂರು ತಿಂಗಳು ಅದಕ್ಕೆ ಪ್ರಕ್ರಿಯೆ ಆಗ್ಬೇಕಾಗ್ತದೆ, ಸರ್ಕಾರಕ್ಕೆ ಹೋಗಿ ಅನುಮೋದನೆ ಪಡಿಬೇಕಾಗ್ತದೆ. ಮತ್ತೆ ವಿಶೇಷವಾಗಿ ಏನಾಗಿದೆ ಅಂದ್ರೆ ಈಗ ಇದೆ ತಾಲೂಕಿಗೆ ಒಬ್ಬ ನಿರ್ದೇಶಕರಿದ್ರು, ಆ ಅಂದ್ರೆ ಇವತ್ತು ನಮ್ಮ ಎಂಟು ತಾಲೂಕುಗಳಿರೋದ್ರಿಂದ ಅದನ್ನ ಮತ್ತೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಹಕಾರಿ ವ್ಯವಸ್ಥೆಯಲ್ಲಿ ಹದಿಮೂರು ಸ್ಥಾನಗಳು ಕಂಪಲ್ಸರಿ ಆಗಿ ಇರ್ಬೇಕು ಅನ್ನೋದ್ರಿಂದ ಒಂದು ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬರಬೇಕಾದ್ರೆ ಹದಿಮೂರು ಸ್ಥಾನಗಳಿರ್ಬೇಕು. ಮತ್ತೆ ನಾಲ್ಕು ನಮ್ಮ ಅಧಿಕಾರಿಗಳಿರ್ತಾರೆ, ಎ ಡಿ ಡಿ ಬಿ ಇರ್ಬೋದು, ನಮ್ಮ ಸಹಕಾರಿ ಇಲಾಖೆಯಿಂದ ಒಬ್ರು ಇರ್ತಾರೆ, ಮತ್ತೆ ಕೆ ಎಂ ಎಫ್ ಇಂದ ಒಬ್ರು ಇರ್ತಾರೆ, ಮತ್ತೆ ಬೇರೆ ಬೇರೆ ಇಲಾಖೆಯಿಂದ ಎಲ್ಲರೂ ಕೂಡ ಒಬ್ಬ ಅಧಿಕಾರಿಗಳಿರ್ತಾರೆ. ಇಲ್ಲಿ ಹದಿಮೂರು ಜನ ಇರೋದ್ರಿಂದ ಎರಡು ಮಹಿಳಾ ನಿರ್ದೇಶಕರಲ್ಲಿ ಒಂದು ಚಿಂತಾಮಣಿಗೆ ಸಂಬಂಧಪಟ್ಟಂತೆ ನಾಲ್ಕು ತಾಲೂಕಿಗೂ ಒಬ್ಬ ನಿರ್ದೇಶಕರು, ಆ ಕಡೆ ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟ ನಾಲ್ಕು ತಾಲೂಕಿಗೂ ಒಬ್ಬ ನಿರ್ದೇಶಕರಾಗಿ ಈಗ ಅದನ್ನ ಕಾನೂನು ಅಡಿಯಲ್ಲಿ ಈಗಾಗಲೇ ಅದನ್ನ ಒಳಪಡಿಸ್ಕೊಂಡಿದ್ದಾರೆ. ಅದನ್ನ ಮುಂದಿನ ನಮ್ಮ ಇದರಲ್ಲಿ ಅನುಮೋದನೆ ತಗೋಬೇಕಾಗ್ತದೆ. ಮತ್ತೆ ನಮ್ಮ ತಾಲೂಕಲ್ಲೂ ಅಷ್ಟೇ, ಇವತ್ತು ಇವತ್ತು ನಮ್ಮ ತಾಲೂಕಲ್ಲಿ ಕೂಡ ಹಿಂದೆ ಮೊದಲಿಂದ ಕೂಡ ಸುಮಾರು ಹೆಚ್ಚು ಹಾಲು ಉತ್ಪಾದಕ ಸಹಕಾರ ಸಂಘಗಳು ಹೊಂದಿರತಕ್ಕಂಥ ತಾಲೂಕು ನಮ್ದು, ಮತ್ತೆ ಶಿಡ್ಲಘಟ್ಟ. ನಮ್ಮ ತಾಲೂಕಲ್ಲಿ ಇವತ್ತು ಜನರಲ್ ಸೊಸೈಟಿಗಳು ಇನ್ನೂರ ಹದಿನೈದು ಇದೆ, ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಇಪ್ಪತ್ಮೂರು ಇದೆ. ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಅದನ್ನ ಮೂರು ಹಂತದಲ್ಲಿ ಮೂರು ಮೂರು ಕ್ಷೇತ್ರ ಮಾಡಿದೆ. ಒಂದು ಕ್ಷೇತ್ರಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ಸಂಘಗಳನ್ನ ಇವತ್ತು ಸೀಮಿತ ಮಾಡಿ ಇವತ್ತು ಕಸ್ಬಾ ಮತ್ತೆ ಮುರುಗಮಲ್ಲ ಸೇರಿ ಮತ್ತೆ ಚಿಂತಾಮಣಿ ನಗರ ಸೇರಿ ಒಂದು ಕ್ಷೇತ್ರ ಮಾಡಿದ್ದಾರೆ, ಚಿಂತಾಮಣಿ ಕಸ್ಬಾ ಅಂತ. ಒಂದು ಕೈವಾರ ಕೂಡ ಇವತ್ತು ಕೈವಾರ ಅಹಮದ್ನಗರ ಸೇರಿ ಕೈವಾರ ಕ್ಷೇತ್ರ ಅಂತ ಒಂದು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತೈದರಿಂದ ಎಂಬತ್ತು ನಿರ್ದೇಶಕರು ಅಲ್ಲಿರ್ತಾರೆ. ಮತ್ತೆ ಏನು ಇವತ್ತು ಮುಂಗಾರಳ್ಳಿ ಮತ್ತೆ ಚಿಲ್ಕಲ್ ಮತ್ತೆ ಚೇಳೂರು ಸೇರ್ಕೊಂಡು ಅದೊಂದು ಕ್ಷೇತ್ರ ಮಾಡಿದ್ದಾರೆ. ಈ ತರ ಮೂರು ಕ್ಷೇತ್ರಗಳು ಮಾಡಿ ಅದನ್ನ ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ಹಿಂದೆ ಏನಿತ್ತು ಇನ್ನೂರ ಹದಿನೈದು, ಇನ್ನೂರ ಹತ್ತು, ಇನ್ನೂರ ಇನ್ನೂರು ಸಂಘಗಳಿತ್ತು, ಒಬ್ಬ ನಿರ್ದೇಶಕ ಅದನ್ನು ಕಮ್ಮಿ ಮಾಡಿ ಇವತ್ತು ಒಕ್ಕೂಟ ಚಿಕ್ಕದಾದ್ಮೇಲೆ ಅದಕ್ಕೆ ಇವತ್ತು ಹದಿಮೂರು ಸ್ಥಾನಗಳು ಮಾಡಿದ್ದಾರೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಈ ಕ್ಷೇತ್ರಕ್ಕೂ ಕೂಡ ಬೇರೆ ನಿರ್ದೇಶಕರು ಬರ್ತಾರೆ. ಅದರಿಂದ ಯಾರೇ ಬರಲಿ ಕೂಡ ಇವತ್ತು ರೈತರ ಪರ ಕೆಲಸ ಮಾಡಬೇಕಾಗ್ತದೆ. ಮತ್ತೆ ವಿಶೇಷವಾಗಿ ನಾನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ನಿಮಗೂ ಕೂಡ ಹತ್ತು ವರ್ಷ ಕೂಡ ನಮ್ಮ ಸಚಿವರ ಆಶೀರ್ವಾದ ಮತ್ತೆ ಎಲ್ಲ ತಾಲೂಕಿನ ಸಮಸ್ತ ಹಾಲು ಉತ್ಪಾದಕರ ಬಂಧುಗಳು, ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಮತ್ತೆ ಎಲ್ಲ ನಮ್ಮ ಸ್ನೇಹಿತರು ಕೂಡ ಎಲ್ಲರೂ ಕೂಡ ಹತ್ತು ವರ್ಷಗಳ ಕಾಲ ನಿರ್ದೇಶಕರಾಗಿ ಆಯ್ಕೆ ಮಾಡಿದರೆ ನಿಮ್ಮೆಲ್ಲರೂ ಕೂಡ ನಾನು ಚಿರಋಣಿ ಆಗಿರ್ತೇನೆ.
ಚಪ್ಪಾಳೆ.
ಅದೇ ರೀತಿ ಇವತ್ತು ನಿಮ್ಮ ಸಂಘಕ್ಕೂ ಕೂಡ ಇವತ್ತು ಹಿರಿಯರೆಲ್ಲ ಬೇರೆ ಇದ್ದಾರೆ, ಹಿಂದೆ ನಮ್ಮ ಕೂಡ ಇವತ್ತು ಬೇರೆ ಯಾವುದು ಹೊಸ ತಳಿ ಬಂದಿದೆ ಅಂದ್ರೆ ಇಪ್ಪತ್ತೈದು ಲೀಟರ್ ಮೂವತ್ತು ಲೀಟರ್ ಕೊಡ್ತಕ್ಕಂಥ ಹಸುವಿನ ಒಂದು ಸೆಮೆನ್ ಅನ್ನು ತೆಗೆದು ನಮ್ಮ ಹಸುಗೆ ಪ್ರಯೋಗ ಮಾಡಿ ಅದರಲ್ಲಿ ಏನು ಐದು ಲೀಟರ್ ಹತ್ತು ಲೀಟರ್ ಕೊಡ್ತಕ್ಕ ಕೊಡ್ತಕ್ಕಂಥ ಶಕ್ತಿ ಇತ್ತು ಹಾಲು ಇದು ಅದನ್ನು ಇವತ್ತು ಇಪ್ಪತ್ತೈದು ಲೀಟರ್ ಮೂವತ್ತು ಲೀಟರ್ ಕೊಡ್ತಕ್ಕಂಥ ಒಂದು ಸೆಮೆನ್ ಅನ್ನು ಕಂಡುಹಿಡಿದಿದ್ದಾರೆ. ಅದು ಸಾವಿರ ರೂಪಾಯಿ ಸೆಮೆನ್ ರೇಟು, ಅಂದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ.
ನಮಗೆ ಮ್ಯಾಟ್ಸ್ಗಳು ಕೊರತೆ ಇದೆ, ಸ್ಥಳಾವಕಾಶ ಕೊರತೆಯಿಂದ ಮೊದಲು ಮುಂಚೆ ಆದರೆ ಜಾಗ ಇರ್ತಾ ಇತ್ತು, ಇದ್ರು ಎಲ್ಲ ಕಡೆ ನಡ್ಕೊತಾ ಇದ್ರು, ಹಸುಗಳು ಆರಾಮಾಗಿರ್ತಾ ಇತ್ತು, ಆರೋಗ್ಯ ಭರಿತವಾಗಿರ್ತಾ ಇತ್ತು. ಈಗ ಆ ಥರ ಇಲ್ಲ ವ್ಯವಸ್ಥೆ.
ಹಲೋ. ಖಾಲಿ ಬಯಲು.
ಇರ್ತಾ ಇತ್ತು, ಕಟ್ಕೊಂತ ಇತ್ತು. ಈಗ ಅದು ಅವಶ್ಯಕತೆ ಇಲ್ಲ. ಸ- ಸಣ್ಣ ಜಾಗದಲ್ಲಿ ಹಸುಗಳು ಸಾಕುವಂತ ವ್ಯವಸ್ಥೆ. ದಯಮಾಡಿ ನಮ್ಗೊಂದು ಐನೂರು ಮ್ಯಾಟ್, ನಮ್ಮ ಕೈವಾರಕ್ಕೆ ಒಂದು ಐನೂರು ಮ್ಯಾಟು, ಒಂದು ಇಪ್ಪತ್ತ್ ಮೂವತ್ತು ಮಿಷಿನ್. ನೀವು ಮ್ಯಾಟ್ ಏನ್ ಮಾಡ್ತೀರಂದ್ರೆ, ಒಂದು ಸರ್ಕಾರನೇ ಇಂಥ ಕಂಪನಿಗೆ ಅನ್ನೋದು ಬಿಟ್ಬಿಟ್ಟು, ಈ ಸದ್ಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ಮೇಲೆ ಅದನ್ನಾದ್ರೂ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಸರ್ಕಾರ ಒಂದು ನಿಗದಿ ಮಾಡಿ, ಇಲ್ಲ ರೈತರ ವಂತಿಗೆ ಎಷ್ಟಿರ್ತದೆ ಇದು ಅಂತ ನೇರವಾಗಾದ್ರೂ ಮಾಡಿ, ಸಂತೋಷ. ಇಲ್ಲ ಮಿಷಿನ್ ನೀವು ಕೊಡೇ ಕೊಡ್ಬೇಕು, ಆಮೆ ಕೊಟ್ಬಿಟ್ಟು. ಆಮೇಲೆ ಈಗ ಈಗ ಚುನಾವಣೆ ಬರ್ತಾ ಇದೆ. ಚುನಾವಣೆ ಇಪ್ಪತ್ತೈದನೇ ತಾರೀಕು ಜಿ ಬಿ ಎಂ ಅಲ್ಲಿ ಸೀಟ್ಗಳ ಅಲೋಕೇಶನ್ ಆಗುತ್ತೆ. ಇದೇ ಸರ್ಕಾರ ಜಾಗಗಳೇನಿದೆ ಅಂತ ಅಲೋಕೇಶನ್ ಆಗುತ್ತೆ. ಸಂತೋಷ.
ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು. ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.